ರೈತ ಮನಸ್ಸು ಮಾಡಿದ್ರೆ ಯಾವುದಕ್ಕೂ ಕಮ್ಮಿ ಇಲ್ಲ. ಮೂವತ್ತು ಕೋಟಿಯ helicopter ಖರೀದಿ ಮಾಡಿದ್ದಾನೆ. ನಮಸ್ಕಾರ ವೀಕ್ಷಕರೇ, ಇವತ್ತಿನ ಇಂಟ್ರೆಸ್ಟಿಂಗ್ ಟಾಪಿಕ್ಗೆ ನಿಮಗೆ ಸ್ವಾಗತ. ತುತ್ತು ಅನ್ನ ತಿನ್ನುವ ಮೊದಲು ರೈತನನ್ನ ನೆನೆಯಬೇಕು ಎಂಬಂತಹ ನಾಣ್ಣುಡಿಯಂತೆ ಇಂದು ನಾವೆಲ್ಲರೂ ಹೊಟ್ಟೆ ತುಂಬುವಷ್ಟು ಊಟ ಮಾಡಿ ಹಸಿವೇ ಇಲ್ಲದೆ ನಿಶ್ಚಿಂತೆಯಿಂದ ನಿದ್ದೆ ಮಾಡುತ್ತಿದ್ದರೆ ಇದಕ್ಕೆ ರೈತನ ಶ್ರಮದ ಬೆವರೇ ಮುಖ್ಯ ಕಾರಣ. ಇಂತಹ ರೈತನಿಗೆ ನಾವೆಲ್ಲರೂ ಕೃತಜ್ಞರಾಗಿರಬೇಕು. ನಮಗೆಲ್ಲರಿಗೂ ಡಾಕ್ಟರ್, ಲಾಯರ್, ಇಂಜಿನಿಯರ್ಗಳು ಮಾತ್ರ ಮುಖ್ಯ ಎನಿಸುತ್ತಾರೆ. ಆದರೆ ಮೂರು ಹೊತ್ತು ಅನ್ನಕ್ಕೆ ಕಾರಣವಾಗಿರುವ ರೈತನ ನೆನಪು ಮಾತ್ರ ಬರುವುದಿಲ್ಲ. ಆದರೆ ತನ್ನ ಛಲವನ್ನ ಬಿಡದೆ ರೈತ ಮನಸ್ಸು ಮಾಡಿದ್ರೆ ತಾನೂ ಕೂಡ ದೊಡ್ಡ ರಾಜಕಾರಣಿಗಳು, ಸಿನಿಮಾ ನಟರಂತೆ ಸಾಕಷ್ಟು ಹಣ ಸಂಪಾದನೆ ಮಾಡಬಲ್ಲೆ ಎನ್ನುವುದನ್ನ ತೋರಿಸಿಕೊಟ್ಟು ಈಗ ಮೂವತ್ತು ಕೋಟಿ ರೂಪಾಯಿ ಬೆಲೆಯ helicopter ಖರೀದಿಸಿದ ಮಹಾರಾಷ್ಟ್ರದ ರೈತನೊಬ್ಬನ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಹೌದು, ಮಹಾರಾಷ್ಟ್ರದ ಭಿವಂಡಿಯ ಜನಾರ್ದನ್ ಬೋಯಿರ್ ಎಂಬುವವರೇ helicopter ಖರೀದಿಸಿರುವ ರೈತ. ಇವರು helicopter ಖರೀದಿಸಿ ಈಗ ಎಲ್ಲರೂ ಹುಬ್ಬೇರಿಸುವಂತೆ ಮಾಡಿದ್ದಾರೆ. ಇವರು ಕೃಷಿಯ ಜೊತೆಗೆ ಹಲವು ವ್ಯವಹಾರಗಳನ್ನು ನಡೆಸುತ್ತಾರೆ. ಜೊತೆಗೆ ಇತ್ತೀಚೆಗೆ ಡೈರಿ ಉದ್ಯಮಕ್ಕೆ ಪ್ರವೇಶಿಸಿದ್ದಾರೆ. ಈ ಹೊಸ ಉದ್ಯಮದಿಂದಾಗಿ ಜನಾರ್ದನ್ ಬೋಯಿರ್ ಭಾರತದ ವಿವಿಧ ಊರುಗಳಿಗೆ ಪ್ರಯಾಣಿಸಬೇಕಾಗಿದೆ. ಅವರು ತಮ್ಮ ಡೈರಿ ವ್ಯವಹಾರದ ಸಲುವಾಗಿ ದೇಶಾದ್ಯಂತ ಪ್ರಯಾಣಿಸಬೇಕಾಗಿದೆ. ಇದಕ್ಕಾಗಿಯೇ ಈ ಹಿನ್ನೆಲೆಯಲ್ಲಿ ಜನಾರ್ದನ್ ಬೋಯಿರ್ ಮೂವತ್ತು ಕೋಟಿ ಬೆಲೆಯ helicopter ಖರೀದಿಸಿದ್ದಾರೆ. ಡೈರಿ ಉದ್ಯಮದ ಕಾರಣಕ್ಕೆ ತಾವು ಪಂಜಾಬ್, ಹರಿಯಾಣ, ರಾಜಸ್ಥಾನ್, ಗುಜರಾತ್ ರಾಜ್ಯಗಳಿಗೆ ಆಗಾಗ ಪ್ರಯಾಣಿಸಬೇಕಾಗುತ್ತದೆ ಮತ್ತು ಕೃಷಿಯ ಜೊತೆಗೆ ತನ್ನ ಡೈರಿ ವ್ಯವಹಾರವನ್ನ ತಾನೂ ನೋಡಿಕೊಳ್ಳಬೇಕು ಎಂದು ಜನಾರ್ದನ್ ಬೋಯಿರ್ ಹೇಳಿದ್ದಾರೆ. ಇನ್ನು ಹಲವು ಊರುಗಳಲ್ಲಿ ವಿಮಾನ ನಿಲ್ದಾಣಗಳು ಇಲ್ಲದೇ ಇರುವುದರಿಂದ ಹೆಚ್ಚು ಸಮಯ ಪ್ರಯಾಣಿಸಬೇಕಾಗುತ್ತದೆ ಎಂಬ ಕಾರಣಕ್ಕೆ ಜನಾರ್ದನ್ ಬೋಯಿರ್ ಅವರು helicopter ಖರೀದಿಸಲು ನಿರ್ಧರಿಸಿದರು. ಈ ಬಗ್ಗೆ ಅವರ ಸ್ನೇಹಿತರೊಬ್ಬರು ಅವರಿಗೆ ಸಲಹೆ ನೀಡಿದರು ಎಂದು ಹೇಳಲಾಗಿದೆ. ಜನಾರ್ದನ್ ಬೋಯಿರ್ ಅವರು ಎರಡು ಪಾಯಿಂಟ್ ಐದು ಎಕರೆ ಜಮೀನಿನಲ್ಲಿ ಭದ್ರತಾ ಗೋಡೆಯೊಂದಿಗೆ ಹೆಲಿಪ್ಯಾಡ್ ನಿರ್ಮಿಸುವ ವ್ಯವಸ್ಥೆ ಮಾಡಿದ್ದಾರೆ ಎಂಬುದು ವಿಶೇಷ. helicopter ನಿಲುಗಡೆ ಮಾಡಲು ಇಲ್ಲಿ ಗ್ಯಾರೇಜ್ ಇರಲಿದೆ. ಜೊತೆಗೆ ಪೈಲಟ್ ಹಾಗೂ ಟೆಕ್ನಿಷಿಯನ್ಗಳ ಕೊಠಡಿಯೂ ಸಹ ಇರಲಿದೆ. ಜನಾರ್ದನ್ ಬೋಯಿರ್ ಅವರು ಸುಮಾರು ನೂರು ಕೋಟಿ ರೂಪಾಯಿ ಆಸ್ತಿ ಹೊಂದಿದ್ದಾರೆಂದು ಎಂಬುದು ಗಮನಾರ್ಹ. ಇನ್ನು ಜನಾರ್ದನ್ ಬೋಯಿರ್ ಅವರು ಕೃಷಿ ಹಾಗೂ ಹೈನುಗಾರಿಕೆಯಲ್ಲಿ ಮಾತ್ರವಲ್ಲದೆ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲೂ ಸಹ ತೊಡಗಿಸಿಕೊಂಡಿದ್ದಾರೆ. Bhiwandi ಪ್ರದೇಶದಲ್ಲಿ ದೊಡ್ಡ ದೊಡ್ಡ ಕಂಪನಿಗಳ ಗೋದಾಮುಗಳಿವೆ. ಆ ಗೋದಾಮುಗಳನ್ನ ಬಾಡಿಗೆಗೆ ನೀಡಿರುವವರು ದೊಡ್ಡ ಕಂಪನಿಗಳಿಂದ ಹೆಚ್ಚು ಬಾಡಿಗೆಯನ್ನ ಪಡೆಯುತ್ತಾರೆ. ಇದರಿಂದಾಗಿ ಈ ಪ್ರದೇಶದ ಹಲವು ಜನರು ಶ್ರೀಮಂತರಾಗಿದ್ದು ಮರ್ಸಿಡಿಸ್ ಬೆಂಜ್, ಬಿಎಂಡಬ್ಲ್ಯೂ ಕಂಪನಿಗಳ ಐಷಾರಾಮಿ ಕಾರುಗಳಲ್ಲಿ ಓಡಾಡುತ್ತಾರೆ.
ಇನ್ನು ಜನಾರ್ದನ್ ಬೋಯರ್ ಸಹ ಹಲವಾರು ಗೋದಾಮುಗಳನ್ನ ಹೊಂದಿದ್ದು ಹೆಚ್ಚಿನ ಆದಾಯವನ್ನ ಗಳಿಸುತ್ತಿದ್ದಾರೆ. ಒಟ್ಟಿನಲ್ಲಿ ಏನೇ ಹೇಳಿ, ರೈತ ಮನಸ್ಸು ಮಾಡಿದ್ರೆ ಏನ್ ಬೇಕಾದರೂ ಮಾಡಬಲ್ಲ ಎಂಬುದಕ್ಕೆ ಇವರೇ ಉತ್ತಮ ಸಾಕ್ಷಿಯಾಗಿದ್ದಾರೆ.